Welcome back to Ayush and Akanksha YouTube channel. ಇಲ್ಲಿ ನೀವು ನೋಡ್ತಾ ಇರುವುದು ಇವತ್ತಿನ ನನ್ನ ಮಲ್ಲಿಗೆ ಗಿಡಗಳು. ನನ್ನ ಗಿಡಗಳು ಈಗ ಚೆನ್ನಾಗಿ ಬರ್ತಾ ಇದೆ. ಎಲ್ಲರ ಮನೆಯ ಗಿಡಗಳು ಕೂಡ ಚೆನ್ನಾಗಿ ಬರ್ತಾ ಇದೆ ಅಂತ ಅಂದ್ಕೊಳ್ತೇನೆ. ಯಾಕಂದರೆ ಈಗ ಮಲ್ಲಿಗೆಯ ದರ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಮೊನ್ನೆಯ ತನಕ ಮಲ್ಲಿಗೆಯ ದರ ಎರಡು ಸಾವಿರದ ನೂರು ಇತ್ತು, ಇವತ್ತಿನ ಬೆಲೆ ಆರುನೂರ ಮೂವತ್ತು. ಮಧ್ಯ ಮಧ್ಯದಲ್ಲಿ ಕೆಲವೊಂದು ದಿನ ಕಡಿಮೆ ಇದ್ದರೂ ಕೂಡ ಸಾವಿರದ ಮೇಲೆ ಇತ್ತು. ಇದಕ್ಕೆ ಕಾರಣ ಮೊನ್ನೆಯ ತನಕ ಹೂವು ಅಷ್ಟೊಂದು ಆಗ್ತಾ ಇರಲಿಲ್ಲ. ಈಗ ಎಲ್ಲರ ಮನೆಯಲ್ಲೂ ಕೂಡ ಹೂವು ಆಗ್ತಾ ಇದೆ, ಹಾಗಾಗಿ ಬೆಲೆ ಸ್ವಲ್ಪ ಕಡಿಮೆ ಆಗಿದೆ. ಇದರಿಂದ ಮಲ್ಲಿಗೆ ಕೃಷಿ ಮಾಡುವ ತುಂಬ ಜನರಿಗೆ ಬೇಸರ ಆಗಿರಬಹುದು. ಯಾಕಂದ್ರೆ ಗಿಡದಲ್ಲಿ ಮಲ್ಲಿಗೆ ಇಲ್ಲದೇ ಇದ್ದಾಗ ಒಳ್ಳೆಯ ರೇಟ್ ಇತ್ತು. ಹಾಗೆ ಈಗ ಮಲ್ಲಿಗೆ ಆಗ್ತಾ ಇದೆ, ಆದರೆ ರೇಟ್ ತುಂಬಾನೇ ಕಡಿಮೆ ಇದೆ. ತುಂಬ ಕಡಿಮೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಆದರೆ ಎರಡು ಸಾವಿರದ ನೂರಕ್ಕೆ ಕಂಪೇರ್ ಮಾಡಿದಾಗ ಆರುನೂರ ಮೂವತ್ತು ತುಂಬ ಕಡಿಮೆ ಅಂತ ಅನಿಸ್ತದೆ. ಬೇಸಿಗೆಯಲ್ಲಿ ಅಟ್ಟೆಗೆ ನೂರ ಎಂಬತ್ತು, ಇನ್ನೂರ ಇಪ್ಪತ್ತು ಈ ರೀತಿಯಾಗಿ ರೇಟ್ ಇತ್ತು. ಅದಕ್ಕೆ ಕಂಪೇರ್ ಮಾಡಿದರೆ ಆರುನೂರ ಮೂವತ್ತು ಪರವಾಗಿಲ್ಲ ಅಂತ ಅನಿಸ್ತದೆ. ಹೀಗೆ ನಾವು ಯಾವಾಗ ಬೆಲೆ ಕಡಿಮೆ ಇತ್ತೋ ಅದನ್ನು ಇವತ್ತಿಗೆ ಕಂಪೇರ್ ಮಾಡಿಕೊಂಡಾಗ ನಮಗೆ ಅಷ್ಟೊಂದು ಬೇಸರ ಆಗುವುದಿಲ್ಲ. ದೊಡ್ಡ ಗಿಡದ ಕಟ್ಟಿಂಗ್ನಿಂದ ಅಥವಾ ಕೇರೆ ಬಳ್ಳಿಯಿಂದ ಹೊಸ ಗಿಡವನ್ನು ಯಾವ ರೀತಿ ಮಾಡುವುದು ಅಂತ ನಾನು ಒಮ್ಮೆ ವಿಡಿಯೋವನ್ನು ಹಾಕಿದ್ದೇನೆ. ಒಂದು ವರ್ಷ ಆಗಿರಬಹುದು ಅಂತ ಅಂದ್ಕೊಳ್ತೇನೆ. ಆದರೂ ಕೂಡ ನನಗೆ ಕಮೆಂಟ್ನಲ್ಲಿ ಅದೇ ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾಗಿ ನಾನು ಸ್ವಲ್ಪ ಅದರ ಬಗ್ಗೆ ತಿಳಿಸ್ತೇನೆ. ನಾನು ಇಲ್ಲಿಯವರೆಗೆ ಮಲ್ಲಿಗೆ ಕೃಷಿಯ ಪ್ರತಿಯೊಂದು ವಿಷಯದ ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ. ನಿಮಗೆ ಏನಾದರೂ ಡೌಟ್ ಬಂದರೆ ಹಿಂದಿನ ವೀಡಿಯೋಸ್ಗಳನ್ನು ನೋಡಬಹುದು, ಅದರಲ್ಲಿ ಎಕ್ಸ್ಪ್ಲೇನ್ ಮಾಡಿರ್ತೇನೆ. ಆದರೆ ಕೆಲವರಿಗೆ ಹಿಂದಿನ ವೀಡಿಯೋಸ್ಗಳನ್ನು ಓಪನ್ ಮಾಡುವುದು ಹೇಗೆ ಅಂತ ಗೊತ್ತಾಗುವುದಿಲ್ಲ, ಇದರ ಬಗ್ಗೆ ಅವರಿಗೆ ನಾಲೆಜ್ ಕೂಡ ಇರುವುದಿಲ್ಲ. ಅವರು ನನಗೆ ಕಾಲ್ ಮಾಡಿ ಹೇಳ್ತಾರೆ, ಹೇಗೆ ನಾನು ಹಿಂದಿನ ವೀಡಿಯೋಸ್ಗಳನ್ನು ನೋಡುವುದು ಅಂತ ಕೇಳ್ತಾರೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ದೊಡ್ಡ ಗಿಡದ ಕಟ್ಟಿಂಗ್ನಿಂದ ಅಥವಾ ಕೇರೆ ಬಳ್ಳಿಯಿಂದ ಹೇಗೆ ಹೊಸ ಗಿಡವನ್ನು ಮಾಡುವುದು ಅನ್ನುವುದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡ್ತೇನೆ. ಡೀಟೇಲ್ ಆಗಿ ಹೇಳಲಿಕ್ಕೆ ಹೋಗುವುದಿಲ್ಲ, ಯಾಕಂದರೆ ಈಗಾಗಲೇ ನಾನು ಆ ವಿಡಿಯೋವನ್ನು ಹಾಕಿದ್ದೇನೆ. ಆ ವಿಡಿಯೋವನ್ನು ನೋಡಿರುವ ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ಬೋರ್ ಆಗಬಹುದು, ಹಾಗಾಗಿ ನಾನು ಸ್ವಲ್ಪ ಮಾಹಿತಿಯನ್ನು ನೀಡ್ತೇನೆ. ಅದರ ಜೊತೆಗೆ ನಾನು ಇನ್ನೊಂದು ವಿಷಯದ ಬಗ್ಗೆಯೂ ಕೂಡ ಮಾಹಿತಿಯನ್ನು ನೀಡ್ತೇನೆ. ಯಾವ ವಿಷಯ ಅಂದರೆ, ನಾವು ದೊಡ್ಡ ಗಿಡದ ಕಟ್ಟಿಂಗನ್ನು ಅಲ್ಲಲ್ಲಿ ಹಾಕಿರ್ತೇವೆ, ಅದು ಸ್ವಲ್ಪ ದಿನದಲ್ಲಿ ಚಿಗುರು ಬಂದಿರ್ತದೆ. ಅಂದರೆ ದೊಡ್ಡ ಗಿಡದ ಸೈಡ್ನಲ್ಲೂ ಕೂಡ ಹಾಕಿದ್ರೂ ಕೂಡ ಅದು ಚಿಗುರು ಬರ್ತದೆ. ನಾವು ಅದನ್ನು ಯಾವ ರೀತಿಯಲ್ಲಿ ತೆಗಿಬೇಕು ಅಂತ ಒಬ್ಬರು ಕೇಳಿದ್ದಾರೆ. ಅದರ ಬಗ್ಗೆಯೂ ಕೂಡ ನಾನು ಸ್ವಲ್ಪ ಮಾಹಿತಿಯನ್ನು ನೀಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಮೊದಲಿಗೆ ದೊಡ್ಡ ಗಿಡದ ಕಟ್ಟಿಂಗ್ ಅಂದರೆ ಯಾವ ರೀತಿಯ ಕಟ್ಟಿಂಗನ್ನು ನಾವು ಆಯ್ದುಕೊಳ್ಳಬೇಕು ಅಥವಾ ಆರಿಸಿಕೊಳ್ಬೇಕು ಅಂದರೆ, ನಾವು ಗ್ರೀನ್ ಆಗಿರುವಂತಹ ಒಂದು ಭಾಗವನ್ನು ಆರಿಸಿಕೊಳ್ಬೇಕು. ಬ್ರೌನ್ ಆಗಿರುವ ಗೆಲ್ಲು ಅಥವಾ ಕಂದು ಬಣ್ಣಕ್ಕೆ ಬಂದಂತಹ ಗೆಲ್ಲನ್ನು ನಾವು ಕಟ್ ಮಾಡಿ ನಟ್ಟಾಗ ಅದು ಅಷ್ಟೊಂದು ಚೆನ್ನಾಗಿ ಚಿಗುರು ಬರುವುದಿಲ್ಲ. ಇದು ನನ್ನ ಅನುಭವದ ಮಾತು ಅಂತ ಹೇಳಬಹುದು.
ನಾನು ಹಸಿರು ಬಣ್ಣದ ದಪ್ಪಗಿನ ಗೆಲ್ಲನ್ನು ನಟ್ಟಾಗ ಗಿಡಗಳು ಬೇಗ ಚಿಗುರು ಬರ್ತಾ ಇತ್ತು. ಹಾಗೆಯೇ ಬ್ರೌನ್ ಆಗಿರುವ ಕಂದು ಬಣ್ಣಕ್ಕೆ ಬಂದಿರುವಂತಹ ಗೆಲ್ಲನ್ನು ನಟ್ಟಾಗ ಅದು ಅಷ್ಟೊಂದು ಚೆನ್ನಾಗಿ ಚಿಗುರು ಬರ್ತಾ ಇರಲಿಲ್ಲ. ಹಾಗಾಗಿ ನಾನು ನಿಮಗೆ ಸಜೆಸ್ಟ್ ಮಾಡುವುದೇನೆಂದರೆ ಹಸಿರಾಗಿರುವ ದಪ್ಪಗಿರುವ ಗೆಲ್ಲನ್ನೇ ನೀವು ನೆಡಬೇಕು. ಗಿಡಗಳು ದೊಡ್ಡದಾಗಿ ಬೆಳೆದ ಹಾಗೆಯೇ ಗಿಡದ ಗೆಲ್ಲುಗಳೆಲ್ಲ ಬ್ರೌನ್ ಆಗಿ ಕಂದು ಬಣ್ಣಕ್ಕೆ ಬಂದಿರ್ತದೆ. ನೀವು ಬೇಕಾದರೆ ಒಮ್ಮೆ ಟ್ರೈ ಮಾಡಬಹುದು. ಹಾಗೆಯೇ ಈಗ ನಾನು ಕೇರೆ ಬಳ್ಳಿಯನ್ನು ಯಾವ ರೀತಿಯಲ್ಲಿ ಕಟ್ ಮಾಡಬೇಕು ಅಂತ ತೋರಿಸ್ತೇನೆ. ನೋಡಿ, ಕೇರೆ ಬಳ್ಳಿ ಅಂದರೆ ಇದು ಈ ರೀತಿಯಾಗಿ ಇರ್ತದೆ. ಹಾಗೆಯೇ ನೋಡಿ, ಇಲ್ಲಿ ಚಿಗುರು ಕೂಡ ಬಂದಿದೆ. ನಾನು ಇದನ್ನು ಇಲ್ಲಿಗೆ ಕಟ್ ಮಾಡ್ತಾ ಇದ್ದೇನೆ. ನೋಡಿ, ಇಷ್ಟು ದಪ್ಪಗಿನ ಕೇರೆ ಬಳ್ಳಿ ಬೇಕಾಗ್ತದೆ. ನಾವು ಇದರಲ್ಲಿ ಎರಡು ಗಿಡವನ್ನು ಮಾಡಬಹುದು. ನೋಡಿ, ಈಗಾಗಲೇ ಚಿಗುರು ಬಂದಿದೆ. ಇದು ಚೆನ್ನಾಗಿ ಬರಬಹುದು ಅಂತ ಅಂದ್ಕೊಳ್ತೇನೆ. ನೋಡಿ, ಈ ಪಾರ್ಟಲ್ಲಿ ನಾನು ಕಟ್ ಮಾಡ್ತಾ ಇದ್ದೇನೆ. ಗಿಡದಲ್ಲಿ ಒಂದು ಎಲೆ ಹಾಗೆ ಇರಬೇಕು, ಅದರಲ್ಲೂ ಕೂಡ ಚಿಗುರು ಬರ್ತದೆ. ನಾವು ಗಿಡದಿಂದ ಈ ರೀತಿಯಾಗಿ ಕೇರೆ ಬಳ್ಳಿಯನ್ನು ಕಟ್ ಮಾಡಿ ಇಷ್ಟು ಉದ್ದದ ಬಳ್ಳಿಯನ್ನೇ ನಡಬಾರ್ದು, ಅದನ್ನು ಕಟ್ ಮಾಡಿ ನಡಬೇಕು. ಇಲ್ಲಿ ಇನ್ನೊಂದು ಕೇರೆ ಬಳ್ಳಿ ಇದೆ, ಇದನ್ನು ಕೂಡ ಕಟ್ ಮಾಡ್ತೇನೆ. ಮಳೆಗಾಲದಲ್ಲಿ ಕೇರೆ ಬಳ್ಳಿ ಇಷ್ಟು ಚೆನ್ನಾಗಿ ಇರಲಿಲ್ಲ, ಈಗ ಚೆನ್ನಾಗಿ ಬರ್ತಾ ಇದೆ ನೋಡಿ. ಇದು ಕೂಡ ಒಂದು ಕೇರೆ ಬಳ್ಳಿ, ಇಲ್ಲಿಗೆ ಕಟ್ ಮಾಡ್ತೇನೆ. ನಾವು ಗಿಡದಿಂದ ಕಟ್ ಮಾಡಿದ ಜಾಗದಲ್ಲಿ ಹೊಸ ಚಿಗುರುಗಳು ಬರ್ತದೆ, ಗಿಡವೂ ಕೂಡ ಬುಷ್ ಆಗಿ ಬರ್ತದೆ. ನಾವು ಗಿಡವನ್ನು ಕಟ್ ಮಾಡುವ ಮೊದಲೇ ನಾವು ಈ ರೀತಿಯಾಗಿ ಮಣ್ಣನ್ನು ಹಾಕಿಡಬೇಕು. ಈ ರೀತಿಯಾಗಿ ರೆಡಿಯಾಗಿಟ್ಟುಕೊಂಡು ಕಟ್ ಮಾಡಿದ ಕೂಡಲೇ ಅದನ್ನು ನೆಡಬೇಕು. ಆ ಕಟ್ ಮಾಡಿದಂತಹ ಪೀಸನ್ನು ಒಣಗಲು ಬಿಡಬಾರ್ದು. ನೋಡಿ, ಇಷ್ಟು ಕಟ್ಟಿಂಗ್ ಮಾಡಿದ್ದೇನೆ. ಇದನ್ನು ನಾನು ಪುನಃ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೇನೆ. ತುಂಬ ಚಿಕ್ಕದಾಗಿ ಮಾಡಬಾರ್ದು. ನೋಡಿ, ಇಷ್ಟು ದಪ್ಪಗಿರಬೇಕು. ತುಂಬ ಸಪೂರ ಇದ್ದರೆ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ನೋಡಿ, ಇದು ಸ್ವಲ್ಪ ಸಪೂರ ಇದೆ, ಹಾಗೆ ಇದು ದಪ್ಪಗಿದೆ. ನೋಡಿ, ಕೇರೆಬಳ್ಳಿ ಸ್ವಲ್ಪ ದಪ್ಪ ಇದ್ದರೆ ಬೇಗನೆ ಚಿಗುರು ಬರ್ತದೆ. ತೆಳುವಾಗಿದ್ದರೆ ಅಲ್ಲಿ ಒಣಗಿ ಹೋಗುವ ಚಾನ್ಸಸ್ ತುಂಬಾ ಇರ್ತದೆ. ಹಾಗಾಗಿ ನಾವು ಕೇರೆಬಳ್ಳಿ ಸ್ವಲ್ಪ ದಪ್ಪಗಾಗುವ ತನಕ ಗಿಡದಲ್ಲಿ ಇಡಬೇಕು. ನೋಡಿ, ನಾನು ಇಲ್ಲಿಗೆ ಒಂದು ಕಟ್ ಮಾಡ್ತೇನೆ, ಹಾಗೆ ಇಲ್ಲಿಗೆ ಒಂದು ಕಟ್ ಮಾಡ್ತೇನೆ. ಮೇಲಿನ ಭಾಗ ವೇಸ್ಟ್ ಅಂತ ಹೇಳಬಹುದು, ಅದನ್ನು ನಾವು ಯೂಸ್ ಮಾಡಲಿಕ್ಕೆ ಆಗುವುದಿಲ್ಲ. ಈಗ ನಾನು ಇದನ್ನು ಕಟ್ ಮಾಡ್ಕೊಳ್ತೇನೆ. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಹಾಗೆ ನೀವು ಇಲ್ಲಿ ತುದಿ ಭಾಗವನ್ನು ಗಮನಿಸ್ತಾ ಇರಬಹುದು, ಕ್ರಾಸ್ ಆಗಿ ಕಟ್ ಮಾಡ್ಕೊಂಡಿದ್ದೇನೆ. ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು. ಎರಡು ಪೀಸನ್ನು ಮಾಡ್ಕೊಂಡಿದ್ದೇನೆ. ಹಾಗೆ ಈ ಭಾಗ ವೇಸ್ಟ್ ಅಂತ ಹೇಳ್ಬಹುದು, ಇದನ್ನು ನಡಲಿಕ್ಕೆ ಆಗುವುದಿಲ್ಲ, ಯಾಕಂದರೆ ಅದು ತುಂಬಾ ಸಪುರ ಇದೆ. ಹಾಗೆ ನಡುವಾಗ ನಾವು ಮೇಲಿನ ಭಾಗವನ್ನು ನಡಬಾರ್ದು. ಈ ರೀತಿಯಾಗಿ ಚಿಗುರು ಇರ್ತದಲ್ಲ, ಅದನ್ನು ನಾವು ನಡಲೇಬಾರ್ದು. ನೀವು ಇದನ್ನು ನಡುವಾಗ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಹೀಗೆ ಕಟ್ ಮಾಡಿದರೆ ಮಾತ್ರ ಅದರಲ್ಲಿ ಚಿಗುರು ಬರ್ತದೆ. ನೀವು ಡೈರೆಕ್ಟಾಗಿ ಹಾಗೆ ನಟ್ಟರೆ ಮೇಲಿನ ಭಾಗದಲ್ಲಿ ಚಿಗುರು ಬರುವುದಿಲ್ಲ. ನಾವು ಇದಿಷ್ಟು ಭಾಗವನ್ನು ತೆಗಿಲೇಬೇಕಾಗ್ತದೆ. ಮೇಲೆ ನೋಡಿ, ಈ ರೀತಿಯಾದಂತಹ ಭಾಗ ಇದೆ, ಅಲ್ಲಿ ಮತ್ತೆ ಚಿಗುರು ಬರುವುದಿಲ್ಲ. ಹಾಗಾಗಿ ಅದಿಷ್ಟನ್ನು ಕಟ್ ಮಾಡಿ ನಂತರ ಅದನ್ನು ನಡಬೇಕಾಗ್ತದೆ.
ಒಂದು ವೇಳೆ ಇದು ದಪ್ಪಗಿದ್ರೂ ಕೂಡ ಮೇಲಿನ ಒಂದು ಎಲೆಯನ್ನು ಕಟ್ ಮಾಡಿಯೇ ನೆಡಬೇಕು. ಈಗ ನಾನು ಎಲ್ಲವನ್ನ ಕಟ್ ಮಾಡಿ ರೆಡಿ ಮಾಡ್ಕೊಳ್ತೇನೆ. ಇದನ್ನು ನಾವು ತುಂಬ ಹೊತ್ತು ಹೀಗೆ ಇಡಬಾರ್ದು, ಬಾಡಿ ಹೋಗ್ತದೆ. ನೋಡಿ, ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕಿದ್ದೇನೆ. ಹಾಗೆ ಈಗ ಗಿಡವನ್ನು ನಡ್ತಾ ಇದ್ದೇನೆ. ನೀವು ಬೇಕಾದರೆ ಅರ್ಧದಷ್ಟು ಮಣ್ಣನ್ನು ಹಾಕಿ ಮತ್ತೆ ಈ ರೀತಿಯಾಗಿ ಇಟ್ಟು ಪುನಃ ಮಣ್ಣನ್ನು ಹಾಕ್ಕೊಳ್ಬಹುದು. ನಾನು ಇಲ್ಲಿ ಮುಕ್ಕಾಲು ಭಾಗದಷ್ಟು ಮಣ್ಣನ್ನು ಹಾಕಿದ್ದೇನೆ. ಈಗ ನಾನು ಈ ರೀತಿಯಾಗಿ ಟೈಟಾಗಿ ಪ್ರೆಸ್ ಮಾಡ್ತಾ ಇದ್ದೇನೆ. ನಾನು ಇಲ್ಲಿ ಹಾಕಿದಂತಹ ಮಣ್ಣಿನ ಜೊತೆಗೆ ಸ್ವಲ್ಪ ಮರಳು, ಹಾಗೆ ಸ್ವಲ್ಪ ದನದ ಸಗಣಿ ಗೊಬ್ಬರ, ಸುಡು ಮಣ್ಣು, ಈ ರೀತಿಯಾಗಿ ಎಲ್ಲವನ್ನ ಮಿಕ್ಸ್ ಮಾಡಿ ನಾನು ಇಲ್ಲಿ ಹಾಕಿದ್ದೇನೆ. ಕೇವಲ ಮಣ್ಣನ್ನು ಹಾಕಿಲ್ಲ. ಒಂದು ವೇಳೆ ನೀವು ದೊಡ್ಡ ಗಿಡದ ಸೈಡ್ನಲ್ಲಿ ನಡುವುದಾದರೆ ಹಾಗೆ ನೀವು ಈ ರೀತಿಯಾಗಿ ಕಟ್ಟಿಂಗ್ ಮಾಡಿ ಅಲ್ಲೇ ನಡಬಹುದು. ಅದು ಸ್ವಲ್ಪ ದಿನದಲ್ಲಿ ಚಿಗುರು ಬರ್ತದೆ. ಹಾಗೆ ನೋಡಿ, ಸ್ವಲ್ಪ ಮಣ್ಣನ್ನು ಹಾಕಿದ್ದೇನೆ, ಹಾಗೆ ಚೆನ್ನಾಗಿ ಪ್ರೆಸ್ ಮಾಡ್ತಾ ಇದ್ದೇನೆ. ಒಂದು ವೇಳೆ ಈ ರೀತಿಯಾದ ಕಟ್ಟಿಂಗನ್ನು ದೊಡ್ಡ ಗಿಡದ ಸೈಡ್ನಲ್ಲಿ ಅಂದರೆ ಅದೇ ಪಾಟ್ನಲ್ಲಿ ನಡುವುದಾದರೆ ಕಟ್ಟಿಂಗನ್ನು ಹಾಗೆಯೇ ಒಳಗಡೆ ಹಾಕಿದರೆ ಸಾಕಾಗ್ತದೆ. ಮತ್ತೆ ಸ್ವಲ್ಪ ಮಣ್ಣನ್ನು ಪ್ರೆಸ್ ಮಾಡಬೇಕು, ಸ್ವಲ್ಪ ಟೈಟ್ ಮಾಡಬೇಕು. ಆದರೆ ಆ ಗಿಡದಲ್ಲಿ ಚಿಗುರು ಬಂದ ತಕ್ಷಣವೇ ನೀವು ಅದನ್ನು ತೆಗಿಬೇಕಾಗ್ತದೆ. ಯಾಕಂದರೆ ಗಿಡ ಸ್ವಲ್ಪ ದೊಡ್ಡದಾದರೆ ನಮಗೆ ಅದನ್ನು ತೆಗೆಯುವುದು ಸ್ವಲ್ಪ ಕಷ್ಟ ಆಗ್ತದೆ. ನೋಡಿ, ಈ ರೀತಿಯಾಗಿ ನಾನು ಎರಡು ಕಟ್ಟಿಂಗನ್ನು ನಟ್ಟಿದ್ದೇನೆ. ಇದನ್ನು ನಾವು ಅಲುಗಾಡಿಸಬಾರ್ದು, ಅಂದರೆ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಇಡಬಾರ್ದು. ಗಿಡದಲ್ಲಿ ಚಿಗುರು ಬರುವ ತನಕ ನಾವು ಹೀಗೆ ಇಡಬೇಕು. ಹಾಗೆಯೇ ನೀರನ್ನು ಹಾಕುವಾಗ ಎರಡು ದಿನಕ್ಕೊಮ್ಮೆ ನೀರನ್ನು ಹಾಕಿದರೂ ಸಾಕಾಗ್ತದೆ. ತುಂಬ ನೀರನ್ನು ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಬೇಕು. ಈ ರೀತಿಯಾಗಿ ನಟ್ಟ ಒಂದು ವಾರದಲ್ಲಿ ಇದಕ್ಕೇನಾದರೂ ಫರ್ಟಿಲೈಸರನ್ನು ಹಾಕಬೇಕು. ಹಾಗೆಯೇ ಹದಿನೈದು ದಿನಕ್ಕೊಮ್ಮೆ ಅಥವಾ ಇಪ್ಪತ್ತು ದಿನಕ್ಕೊಮ್ಮೆ ಇದಕ್ಕೆ ಫರ್ಟಿಲೈಸರನ್ನು ಹಾಕ್ತಾ ಬರಬೇಕು. ಹಾಗೆ ಹುಳ ಬಂದರೆ ಸ್ಪ್ರೇ ಕೂಡ ಮಾಡಬಹುದು. ಆದರೆ ಮೆಡಿಸಿನನ್ನು ಸ್ವಲ್ಪ ಕಡಿಮೆ ಹಾಕಿ ಸ್ಪ್ರೇ ಮಾಡಬೇಕು. ನಾವು ಈ ರೀತಿಯಾಗಿ ಗಿಡವನ್ನು ರೆಡಿ ಮಾಡಿದರೆ ಇದನ್ನು ತೆಗೆದು ಬೇರೆ ಕಡೆ ನಡುವುದು ತುಂಬಾ ಸುಲಭ ಅಂತ ಹೇಳಬಹುದು. ಆದರೆ ಕೆಲವೊಮ್ಮೆ ನಾವು ಅಲ್ಲಲ್ಲಿ ಗಿಡವನ್ನು ಹಾಕಿರ್ತೇವೆ, ಅಂದರೆ ಅಲ್ಲಲ್ಲಿ ಕಟ್ಟಿಂಗನ್ನು ಹಾಕಿರ್ತೇವೆ. ನೋಡಿ, ನಾನು ಈ ರೀತಿಯಾಗಿ ಅಲ್ಲಲ್ಲಿ ಕಟ್ಟಿಂಗನ್ನು ಹಾಕಿದ್ದೇನೆ. ಇದು ನನ್ನ ಒಂದು ಗ್ರೋ ಬ್ಯಾಗ್, ಅದರಲ್ಲಿ ದೊಡ್ಡ ಗಿಡ ಯಾವುದೇ ಇರಲಿಲ್ಲ. ಹೀಗೆ ಕಟ್ಟಿಂಗ್ಸನ್ನೆಲ್ಲ ಹಾಕ್ತಾ ಇದ್ದೆ. ಅದು ಸ್ವಲ್ಪ ಈಗ ದೊಡ್ಡದಾಗಿದೆ ನೋಡಿ. ಹಾಗೆಯೇ ಇಲ್ಲಿ ಒಂದು ಟಬ್ನಲ್ಲಿ ಗಿಡ ಇದೆ. ಇದನ್ನು ನಾನು ಮಳೆಗಾಲದಲ್ಲಿ ನಟ್ಟಿದ್ದೆ, ಹಾಗಾಗಿ ನಾನು ಇದನ್ನು ಹೊರಗಡೆ ಇಟ್ಟಿರಲಿಲ್ಲ. ಹಾಗೆ ಇಲ್ಲಿ ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕ ಗೆಲ್ಲನ್ನು ನಾನು ಹಾಕಿ ಇಟ್ಟಿದ್ದೇನೆ. ಅದರಲ್ಲಿ ಈಗ ಚಿಗುರು ಬಂದಿದೆ. ಇದನ್ನು ನಾವು ತೆಗೆಯುವಾಗ ತುಂಬ ಜಾಗೃತಿಯಿಂದ ತೆಗಿಬೇಕು. ನೋಡಿ, ಈ ಗಿಡವನ್ನು ನಾನು ತೆಗೆದು ತೋರಿಸ್ತೇನೆ. ಹೀಗೆ ತೆಗಿಬಾರ್ದು, ಎತ್ತಬಾರ್ದು, ಅದು ಕಟ್ಟಾಗ್ತದೆ. ಬೇರು ಸಮೇತ ನಾವು ತೆಗಿಬೇಕು. ಹಾಗಾಗಿ ನಾನು ಈ ರೀತಿಯ ಒಂದು ಕತ್ತಿಯಿಂದ ತೆಗಿತಾ ಇದ್ದೇನೆ. ಅಥವಾ ನಿಮ್ಮ ಬಳಿ ಯಾವುದಾದ್ರೂ ಟೂಲ್ಸ್ ಇದ್ದರೆ ಅದರಿಂದ ತೆಗಿಬಹುದು. ನೋಡಿ, ಸೈಡಿಂದ ಮಣ್ಣನ್ನು ನಾನು ಬಿಡಿಸಿಕೊಳ್ತಾ ಇದ್ದೇನೆ. ಅದರ ಹತ್ತಿರವೇ ಬಿಡಿಸಿಕೊಳ್ಬಾರ್ದು, ಸ್ವಲ್ಪ ದೂರದಿಂದ ಬಿಡಿಸಿಕೊಳ್ಬೇಕು. ಹತ್ತಿರದಿಂದ ನೀವು ತೆಗಿಲಿಕ್ಕೆ ಹೋದರೆ ಬೇರು ಕಟ್ಟಾಗ್ತದೆ.
ಹೀಗೆ ನಾನು ಸೈಡಿನ ಮಣ್ಣನ್ನೆಲ್ಲ ತೆಗಿತಾ ಇದ್ದೇನೆ. ಬೇರೆ ಗಿಡದ ಸೈಡ್ನಲ್ಲಿರುವಂತಹ ಗಿಡವನ್ನು ನಾವು ಇಷ್ಟು ಚಿಕ್ಕದಿದ್ದಾಗಲೇ ತೆಗಿಬೇಕು. ಅಂದರೆ ಸ್ವಲ್ಪ ಸಮಯ ಬಿಡಬೇಕು, ಅದರಲ್ಲಿ ಚಿಕ್ಕದಾಗಿ ಚಿಗುರು ಬರ್ತದೆ, ಆಗ ನಾವು ತೆಗಿಬೇಕು. ಮಣ್ಣನ್ನು ಈ ರೀತಿಯಾಗಿ ಬಿಡಿಸಿಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ದೊಡ್ಡದಾದರೆ ಬೇರು ತುಂಬ ಹರಡಿಕೊಳ್ತದೆ, ಆಗ ತೆಗೆಯುವುದು ತುಂಬ ಕಷ್ಟ. ಹಾಗೆ ಸೈಡ್ನಲ್ಲಿ ನಮ್ಮ ದೊಡ್ಡ ಗಿಡ ಇರ್ತದೆ, ಅದಕ್ಕೂ ಕೂಡ ಪೆಟ್ಟಾಗ್ತದೆ. ಹಾಗಾಗಿ ಗಿಡ ಸ್ವಲ್ಪ ಚಿಗುರಿದಾಗಲೇ ನಾವು ಈ ರೀತಿಯಾಗಿ ತೆಗಿಬೇಕು. ನೋಡಿ, ಈ ಗಿಡಕ್ಕೆ ಯಾವುದೇ ತೊಂದರೆ ಆಗಬಾರ್ದು. ನಾನು ಈಗ ಇಷ್ಟು ಮಣ್ಣನ್ನು ತೆಗೆದಿದ್ದೇನೆ, ಆದರೂ ಕೂಡ ಇದು ಲೂಸ್ ಆಗಲಿಲ್ಲ. ಇನ್ನೂ ಸ್ವಲ್ಪ ತೆಗಿಬೇಕು. ತುಂಬ ಫೋರ್ಸ್ ಮಾಡಿ ನಾವು ಎಳಿಬಾರ್ದು. ಈ ರೀತಿಯಾಗಿ ನಾನು ಕೈಯಲ್ಲಿ ತೆಗಿತಾ ಇದ್ದೇನೆ, ಯಾಕಂದರೆ ಕತ್ತಿಯಿಂದ ತೆಗೆದರೆ ಬೇರಿಗೆ ಸ್ವಲ್ಪ ಪೆಟ್ಟಾಗ್ತದೆ. ಹಾಗಾಗಿ ನಾನು ಹೀಗೆ ತೆಗಿತಾ ಇದ್ದೇನೆ. ನೋಡಿ, ತುಂಬ ಜಾಗ್ರತೆಯಿಂದ ತೆಗಿಬೇಕು. ನೋಡಿ, ಬೇರು ಕಾಣಿಸ್ತಾ ಇರಬಹುದು, ಸ್ವಲ್ಪ ಬೇರು ಬಂದಿದೆ. ಗಿಡ ಇನ್ನು ಸ್ವಲ್ಪ ದೊಡ್ಡದಾದರೆ ತುಂಬ ಬೇರು ಬರ್ತದೆ, ಆಗ ತೆಗೆಯುವುದು ತುಂಬ ಕಷ್ಟ. ನೋಡಿ, ಹೀಗೆ ನಿಧಾನವಾಗಿ ತೆಗಿತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಬೇರು ಬಂದಿದೆ, ಚೆನ್ನಾಗಿ ಬೇರು ಬಂದಿದೆ. ಇದನ್ನು ನಾವು ಬೇರೆ ಕಡೆ ನೆಡಬಹುದು. ನಿಮಗೆ ಯಾವ ಪಾಟ್ನಲ್ಲಿ ನೆಡಬೇಕೋ ಆ ಪಾಟ್ನಲ್ಲಿ ನೆಡಬಹುದು. ಈ ರೀತಿಯಾಗಿ ನಾವು ಹೊಸ ಗಿಡವನ್ನು ಮಾಡಬಹುದು. ದೊಡ್ಡ ಗಿಡದ ಕಟ್ಟಿಂಗನ್ನು ನಾನು ಇದರ ಸೈಡ್ನಲ್ಲಿ ಹೀಗೆ ಹಾಕಿಬಿಟ್ಟಿದ್ದೇನೆ. ಸ್ವಲ್ಪ ಡೀಪಾಗಿ ಹಾಕಬೇಕು, ಆಗ ಸ್ವಲ್ಪ ದಿನದಲ್ಲಿ ಈ ರೀತಿಯಾಗಿ ಹೊಸ ಗಿಡಗಳು ರೆಡಿ ಆಗ್ತದೆ. ಹಾಗೆಯೇ ಈ ಗಿಡವನ್ನು ಕೂಡ ನಾನು ತೆಗಿತಾ ಇದ್ದೇನೆ. ಇದರಲ್ಲಿ ಚೆನ್ನಾಗಿ ಚಿಗುರು ಬಂದಿದೆ, ಸ್ವಲ್ಪ ದೊಡ್ಡದಾಗಿದೆ ನೋಡಿ. ಹೀಗೆ ತೆಗಿಬಾರ್ದು, ನಾನು ಇದನ್ನು ನಿಧಾನವಾಗಿ ತೆಗಿತೇನೆ. ಇದನ್ನು ಕೂಡ ನಾನು ಕತ್ತಿಯಲ್ಲಿ ಸೈಡ್ನಿಂದ ಎಲ್ಲ ಮಣ್ಣನ್ನು ತೆಗೆದು ನಂತರ ತೆಗಿತೇನೆ. ಹೀಗೆ ತೆಗೆದಂತಹ ಗಿಡವನ್ನು ನಾವು ಎಲ್ಲಿ ಬೇಕಾದರೂ ನೆಡಬಹುದು, ನೆಲದಲ್ಲೂ ಕೂಡ ನೆಡಬಹುದು, ಪಾಟ್ನಲ್ಲಿ ನೆಡಬಹುದು. ನಾನು ಈ ರೀತಿಯಾದ ಒಂದು ಚಿಕ್ಕ ಗ್ರೋ ಬ್ಯಾಗ್ನಲ್ಲಿ ನಡ್ತಾ ಇದ್ದೇನೆ. ನೋಡಿ, ಮಣ್ಣು ಸ್ವಲ್ಪ ಜಾಸ್ತಿ ಆಯಿತು, ಸ್ವಲ್ಪ ತೆಗಿತೇನೆ. ಅರ್ಧ ಭಾಗದಷ್ಟು ಮಣ್ಣನ್ನು ಹಾಕಿದ್ದೇನೆ. ಹಾಗೆ ಇದನ್ನು ಹೀಗೆ ಇಡ್ತಾ ಇದ್ದೇನೆ. ಇಲ್ಲಿಯ ತನಕ ಮಣ್ಣನ್ನು ಹಾಕಬೇಕು. ಈಗ ನಾನು ಮಣ್ಣನ್ನು ಹಾಕ್ತಾ ಇದ್ದೇನೆ. ಹಾಗೆ ನಾವು ಟೈಟಾಗಿ ಹಾಕಬೇಕು. ನಾನು ಆವಾಗಲೇ ಹೇಳಿದ್ದೇನೆ, ಗಿಡವನ್ನು ನಡುವಾಗ ನಾವು ಟೈಟಾಗಿ ನೆಡಬೇಕು. ಅಲ್ಲಲ್ಲಿ ನಾವು ಲೂಸಾಗಿ ಮಣ್ಣನ್ನು ತುಂಬಿದರೆ ಅಲ್ಲಿ ನೀರು ನಿಲ್ತದೆ, ಮತ್ತೆ ಕೊಳೆತು ಹೋಗ್ತದೆ. ಹಾಗಾಗಿ ಈ ರೀತಿಯಾಗಿ ಟೈಟಾಗಿ ಗಿಡವನ್ನು ನೆಡಬೇಕು. ಈ ರೀತಿಯಾಗಿ ಗಿಡವನ್ನು ನಟ್ಟ ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕು, ತುಂಬ ನೀರನ್ನು ಹಾಕಬೇಡಿ. ನಾನು ಇದೇ ರೀತಿಯಾಗಿ ತುಂಬ ಗಿಡವನ್ನು ರೆಡಿ ಮಾಡಿದ್ದೇನೆ. ಇಲ್ಲಿ ನೀವು ನೋಡ್ತಾ ಇರಬಹುದು. ನೀವು ಕೂಡ ಟ್ರೈ ಮಾಡಿ, ಖಂಡಿತವಾಗಿಯೂ ನೀವು ಹೊಸ ಗಿಡಗಳನ್ನು ಸುಲಭವಾಗಿ ರೆಡಿ ಮಾಡಬಹುದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ನಾವು ಈ ರೀತಿಯಾಗಿ ಗಿಡವನ್ನು ನಟ್ಟು ಒಂದು ತಿಂಗಳು ಕಾಯಬೇಕು ಅಥವಾ ಎರಡು ತಿಂಗಳಾದರೂ ಕಾಯಬೇಕಾಗ್ತದೆ. ಆಗ ಮಾತ್ರ ಗಿಡದಲ್ಲಿ ಚಿಗುರುಗಳು ಬರ್ತದೆ. ಕೆಲವೊಮ್ಮೆ ಬೇಗನೆ ಚಿಗುರು ಬರ್ತದೆ, ಇನ್ನು ಕೆಲವೊಮ್ಮೆ ಚಿಗುರು ನಿಧಾನವಾಗಿ ಬರ್ತದೆ. ಗಿಡ ಹಸಿರಾಗಿದ್ದರೆ ನೀವು ಅದನ್ನು ತೆಗಿಲಿಕ್ಕೆ ಹೋಗಬೇಡಿ, ಹಾಗೇ ಇರಲಿ, ಸ್ವಲ್ಪ ದಿನದಲ್ಲಿ ಚಿಗುರು ಬರ್ತದೆ. ಒಂದು ವೇಳೆ ಗಿಡ ಒಣಗಿ ಹೋದಲ್ಲಿ ನಿಮಗೆ ಇಲ್ಲಿ ಕಾಣಿಸ್ತಾ ಇರಬಹುದು, ಈ ರೀತಿಯಾದರೆ ಅದು ಚಿಗುರು ಬರುವುದಿಲ್ಲ, ಹಾಳಾಗಿದೆ ಅಂತ ಅರ್ಥ. ಹಾಗೆ ಇಲ್ಲೆಲ್ಲ ಚಿಕ್ಕ ಚಿಕ್ಕ ಕಟ್ಟಿಂಗನ್ನು ಹಾಕಿದ್ದೇನೆ, ಅದರಲ್ಲಿ ಸರಿಯಾಗಿ ಚಿಗುರು ಬಂದಿಲ್ಲ. ಹಾಗೆ ಈ ಗಿಡದ ನಡುವೆ ನೋಡಿ ಒಂದು ಕಟ್ಟಿಂಗನ್ನು ಹಾಕಿದ್ದೇನೆ, ಅದರಲ್ಲಿ ಚೆನ್ನಾಗಿ ಚಿಗುರು ಬಂದಿದೆ. ಎರಡು ಕಟ್ಟಿಂಗ್ ಇದೆ ಇಲ್ಲಿ, ಎರಡರಲ್ಲೂ ಕೂಡ ಚೆನ್ನಾಗಿ ಚಿಗುರು ಬರ್ತಾ ಇದೆ. ಹೀಗೆ ನಾವು ಬೇರೆ ಗಿಡದ ನಡುವೆ ಕೂಡ ನಡಬಹುದು, ಆದರೆ ಇದನ್ನು ತೆಗೆಯುವುದು ತುಂಬ ಕಷ್ಟ ಅಂತ ಹೇಳ್ಬಹುದು. ನಾವು ನಟ್ಟಂತಹ ಎಲ್ಲ ಗಿಡಗಳಲ್ಲೂ ಕೂಡ ಚಿಗುರು ಬರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಕೆಲವೊಂದು ಸತ್ತು ಹೋಗ್ತದೆ, ಕೆಲವೊಂದು ಒಣಗಿ ಹೋಗ್ತದೆ, ಕೆಲವೊಂದು ಒಂದು ತಿಂಗಳ ನಂತರ ಚಿಗುರು ಬರಲು ಪ್ರಾರಂಭವಾಗ್ತದೆ, ಇನ್ನು ಕೆಲವೊಮ್ಮೆ ಮೂರು ತಿಂಗಳ ನಂತರ ಚಿಗುರು ಬರಲು ಪ್ರಾರಂಭವಾಗ್ತದೆ. ಈ ರೀತಿಯಾಗಿ ಹೊಸ ಗಿಡವನ್ನು ಮಾಡುವುದಂದರೆ ಸ್ವಲ್ಪ ಪೇಷನ್ಸಿಂದ ಮಾಡಬೇಕಾಗ್ತದೆ. ಒಮ್ಮೆ ಹಾಕಿದಂತಹ ಗಿಡ ಎಲ್ಲ ಒಣಗಿ ಹೋಯಿತು ಅಂತ ಇನ್ನೊಮ್ಮೆ ಟ್ರೈ ಮಾಡದೆ ಕೂತ್ಕೊಳ್ಬೇಡಿ. ನೀವು ಟ್ರೈ ಮಾಡ್ತಾ ಇರಿ, ಒಂದಲ್ಲ ಒಂದು ದಿನ ನೀವು ಕೂಡ ಗಿಡವನ್ನು ರೆಡಿ ಮಾಡ್ತೀರಾ. ನೋಡಿ, ಇದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಈ ಗಿಡಗಳು ಚಿಕ್ಕದಾಗಿರುವುದರಿಂದ ನಾನು ಈ ರೀತಿಯಾಗಿ ತೆಗೆದಿದ್ದೇನೆ. ಆದರೆ ಗ್ರೋ ಬ್ಯಾಗಲ್ಲಿ ಇರುವಂತಹ ಗಿಡ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಇದನ್ನು ನಾನು ಆ ರೀತಿಯಾಗಿ ತೆಗಿಲಿಕ್ಕೆ ಆಗುವುದಿಲ್ಲ. ಮತ್ತು ಹತ್ತಿರ ಹತ್ತಿರದಲ್ಲಿ ಹೊಸ ಹೊಸ ಗಿಡಗಳು ರೆಡಿ ಆಗ್ತಾ ಇದೆ. ಹಾಗಾಗಿ ನಾನು ಫುಲ್ ಮಣ್ಣನ್ನು ತೆಗೆದು ನಂತರ ನಾನು ಅದನ್ನು ತೆಗಿಬೇಕಾಗ್ತದೆ. ಗ್ರೋ ಬ್ಯಾಗ್ನಲ್ಲಿರುವ ಮಣ್ಣನ್ನೆಲ್ಲ ತೆಗೆದು ಗಿಡವನ್ನು ಸಪ್ರೇಟ್ ಮಾಡಬೇಕಾಗ್ತದೆ. ಹೀಗೆ ತೆಗಿಲಿಕ್ಕೆ ಹೋದರೆ ಎಲ್ಲ ಗಿಡಗಳು ಕೂಡ ಹಾಳಾಗುವ ಚಾನ್ಸಸ್ ಇರ್ತದೆ. ಹಾಗಾಗಿ ನಾನು ನಿಧಾನವಾಗಿ ಅದನ್ನು ತೆಗಿತೇನೆ. ಹಾಗೆ ನನ್ನ ಮೂರು ಟಬ್ಬುಗಳು ಹಾಗೆ ಖಾಲಿ ಇದೆ, ಅದರಲ್ಲಿ ಇದನ್ನೆಲ್ಲ ನಡ್ತೇನೆ. ಇಂದಿನ ಈ ವಿಡಿಯೋದಲ್ಲಿ ಕೇರೆ ಬಳ್ಳಿಯಿಂದ ನಾವು ಹೊಸ ಗಿಡವನ್ನು ಯಾವ ರೀತಿಯಲ್ಲಿ ರೆಡಿ ಮಾಡಬಹುದು, ಹಾಗೆ ನಾವು ದೊಡ್ಡ ಗಿಡದ ಸೈಡ್ನಲ್ಲಿ ಯಾವುದಾದ್ರೂ ಕಟ್ಟಿಂಗನ್ನು ಹಾಕಿದಾಗ ಅದರಲ್ಲಿ ಚಿಗುರು ಬಂದಾಗ ಅದನ್ನು ಯಾವ ರೀತಿಯಲ್ಲಿ ನಿಧಾನವಾಗಿ ತೆಗಿಬೇಕು ಅನ್ನುವುದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.